ಮಾಲೂರು ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ತಾಲೂಕಿನ ತೋರನಹಳ್ಳಿ ಮತ್ತು ಹೊಂಗೇನಹಳ್ಳಿ ಹಾಗೂ ರಾಮೇನಹಳ್ಳಿ ಗ್ರಾಮದ ಸದಸ್ಯರಿಗೆ ಒಂದು ದಿನದ ಕೃಷಿ ಅಧ್ಯಯನ ಪ್ರವಾಸ ಹಮ್ಮಿಕೊಂಡಿದ್ದು. ತಾಲೂಕಿನ ಕೃಷಿ ಅಧಿಕಾರಿ ಮಧುರಾಜ್ ಮಾತನಾಡಿ ಕೋಲಾರ ತಾಲೂಕಿನ ಗ್ರಾಮದ ಹರಟಿ ಮಲ್ಲಾಂಡಹಳ್ಳಿ ರೈತರಾದ ಶಂಕರಪ್ಪ ಅವರ ತಾಯಿ ತಳಿ ಹಲಸು ಬೆಳೆದಿರುವ ಪ್ರಾತ್ಯಕ್ಷತೆ ಮೂಲಕ ಗಿಡದಿಂದ ಗಿಡಕ್ಕೆ 10 ಅಡಿ, ಸಾಲಿನಿಂದ ಸಾಲಿಗೆ 15 ಅಡಿ ಅಂತರದಲ್ಲಿ ಹಲಸಿನ ಗಿಡ ನಾಟಿ ಮಾಡಿ ಅದರ ಮಧ್ಯೆ ವಿವಿಧ ರೀತಿಯ ತರಕಾರಿ ಬೆಳೆ ಕಲ್ಲಂಗಡಿ ಬೆಳೆದದ್ದು. ಹಲಸು 3 ವರ್ಷದ ಬೆಳೆಯಾಗಿದ್ದು 3 ವರ್ಷದ ನಂತರ ಒಂದು ಗಿಡದಲ್ಲಿ ಕನಿಷ್ಠ 30 ಕಾಯಿ ಬಿಡುತ್ತದೆ ಮತ್ತು ಒಂದು ಕೆಜಿಗೆ 30 ರೂಪಾಯಿಯಂತೆ 300 ಗಿಡದಿಂದ 4500 ಕಾಯಿ ಬೆಳೆಯಬಹುದು. ಇದರಿಂದ ಕನಿಷ್ಠ ಒಂದು ಎಕರೆಗೆ 10 ಲಕ್ಷದಿಂದ 15 ಲಕ್ಷದವರೆಗೂ ಹಲಸಿನ ಕಾಯಿಯಿಂದ ಆದಾಯ ಬರುತ್ತದೆ ಮತ್ತು ಕಂಪನಿಯಿಂದ 30 ವರ್ಷದವರೆಗೂ ಅಗ್ರಿಮೆಂಟ್ ಮಾಡಿಕೊಂಡು ಹಾಗೂ 5 ವರ್ಷಕ್ಕೊಮ್ಮೆ ರಿನಿವಲ್ ಮಾಡ್ತಾರೆ. ಯಾಕೆಂದರೆ ಹೆಚ್ಚುವರಿ ಇಳುವರಿ ಬಂದಾಗ ಅದಕ್ಕೆ ಕೆಜಿಗೆ ಹೆಚ್ಚುವರಿ ಬೆಲೆ ನೀಡಲು 5 ವರ್ಷಕ್ಕೊಮ್ಮೆ ರಿನಿವಲ್ ಮಾಡ್ತಾರೆ ಎಂದು ಮಾತನಾಡಿದರು. ಹಲಸಿನ ಪೌಡರ್ ಅನ್ನೋದು ಒಂದು ಆರೋಗ್ಯಕಾರಿ ಆಹಾರ ಪದಾರ್ಥವಾಗಿದ್ದು ಬಿಪಿ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡಲು ಸಹಕಾರಿಯಾಗುತ್ತದೆ. ಇದನ್ನ ಬೆಳಗಿನ ತಿಂಡಿ ಊಟದ ಜೊತೆ ತೆಗೆದುಕೊಳ್ಳಬಹುದು ಅಥವಾ ಮೊಸರು ಜ್ಯೂಸ್ನೊಂದಿಗೆ ಬೆರೆಸಿ ಊಟದ ನಂತರ ಕುಡಿಯಬಹುದು ಮತ್ತು ಇಡ್ಲಿ ಚಪಾತಿ ಹಿಟ್ಟಿನೊಂದಿಗೆ ಕಲಸಿ ದೋಸೆ ಇಡ್ಲಿ ಚಪಾತಿ ತಯಾರಿಸಿ ತಿನ್ನಬಹುದು. ಇದರಲ್ಲಿ ವಿಟಮಿನ್ ಎ, ಕ್ಯಾಲ್ಸಿಯಂನಂತಹ ಉಪಯುಕ್ತ ಅಂಶಗಳಿದ್ದು ಬಿಪಿ ಶುಗರ್ ಅನ್ನ ಕಂಟ್ರೋಲ್ನಲ್ಲಿ ಇಡುತ್ತದೆ. ಆದ್ದರಿಂದ ರೈತರು ಹಲಸಿನ ಗಿಡ ಹಾಕಿ ಬೆಳೆದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಗಳಿಸಬಹುದು. ಹಾಗೂ ನಮ್ಮ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ತೋಟಗಾರಿಕೆ ಬೆಳೆಗಳಿಗೆ 1 ಲಕ್ಷದಿಂದ 3 ಲಕ್ಷ ತನಕ ಸಾಲ ಪಡೆದು ಸದಸ್ಯರು ಅನುಷ್ಠಾನ ಮಾಡಿದರೆ ಸಹಾಯಧನವಾಗಿ 5,000 ರೂಪಾಯಿಗಳನ್ನು ನೀಡುತ್ತೇವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋಲಾರ ತಾಲೂಕಿನ ಕೃಷಿ ಅಧಿಕಾರಿ ವಿಜಯಕುಮಾರ್, ರೈತರಾದ ಶಂಕರಪ್ಪ, ಸೇವಾ ಪ್ರತಿನಿಧಿಯಾದ ರೂಪಾ ಪದ್ಮ, ಸಂಘದ ಸದಸ್ಯರು ಭಾಗವಹಿಸಿದರು.
3 ವರ್ಷ ಕಟಾವು ಬರುತ್ತೆ. 2 ವರ್ಷ 2.5 ವರ್ಷ ತನಕ ಅವರು ಆರಾಮಾಗಿ ಏನಾದರೂ ತರಕಾರಿ ಬೆಳಿಬೋದು. ಮತ್ತೆ ಇದು ಏನಪ್ಪ ಯಾವ ಉದ್ದೇಶಕ್ಕೆ ಅಂತಂದ್ರೆ, ಇದು ಭೂಮಿಯ ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬೋದು, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಕಾಪಾಡ್ಕೋಬೋದು, ಮತ್ತೆ ನೀರಿನ ಶೇಖರಣೆ ಕಡಿಮೆ ಮಾಡ್ಕೋಬೋದು, ಮತ್ತೆ ಒಳ್ಳೆ ಗೊಬ್ಬರ ಆಗುತ್ತೆ. ಇದರಿಂದ ಎಲೆ ಉದುರುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತೆ 3 ವರ್ಷ ಆದಮೇಲೆ ಕನಿಷ್ಠ ಇದು ಒಂದು ಗಿಡದಲ್ಲಿ ಸುಮಾರು ಕನಿಷ್ಠ ಒಂದು 30 ಕಾಯಿ ಬರುತ್ತೆ, 30 ಕಾಯಿ ಬರುತ್ತೆ. ಆ ಕಾಯಿ ಒಂದು ಕನಿಷ್ಠ ಅಂದ್ರು ಒಂದು
ಎಲ್ಲ ಕೆಜಿ ಬಂದು 30 ರೂಪಾಯಿ.
ಕೆಜಿಗೆ 30 ರೂಪಾಯಿ ಆಗುತ್ತೆ. ಒಂದು ಕೆಜಿಗೆ ಕನಿಷ್ಠ ಅಂದ್ರೆ ಒಂದು 30 ಕೆಜಿ ಆಗುತ್ತೆ ಒಂದು ಇದರಲ್ಲಿ. ಅಂದ್ರೆ ಅದು ಕನಿಷ್ಠ ಅಂದ್ರೆ ಒಂದು
ಇಲ್ಲ ಸರ್, ಅವ್ರು ಹೇಳಿರೋದು ಒಂದು ಗಿಡಕ್ಕೆ 3 ವರ್ಷ ಆದಮೇಲೆ 300 ಕೆಜಿ 300 ಕೆಜಿ ಕಾಯಿ ಸಿಗ್ತದೆ ಅಂತ ಹೇಳಿದ್ರು.
ಹಾಂ ಓಕೆ. ಹಾಂ, ಮತ್ತೆ 300 ಕೆಜಿ 300 ಆದಮೇಲೆ ಮತ್ತೆ ಕನಿಷ್ಠ ಅಂದ್ರೆ ಒಂದು ವರ್ಷಕ್ಕೆ ಒಂದು ಎಕರೆಯಲ್ಲಿ ಕನಿಷ್ಠ ಒಂದು 10 ಲಕ್ಷ ತನಕ ದುಡಿಬೋದು. ಲಾಭ ಸಿಗುತ್ತೆ ಇದರಲ್ಲಿ. 10 ಲಕ್ಷ ತನಕ ಆದಾಯ ಸಿಗುತ್ತೆ. ಎಷ್ಟು ಒಂದು ವರ್ಷಕ್ಕೆ ಕನಿಷ್ಠ ಗರಿಷ್ಠ 20 ಲಕ್ಷ ತನಕ ಸಿಗುತ್ತೆ ಆದಾಯ ಇದರಲ್ಲಿ. ಯಾಕಂದ್ರೆ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ ಇದಕ್ಕ, ಎಲ್ಲ ಸಾವಯವ ಪದ್ಧತಿಯಲ್ಲಿ ಬೆಳೀತಾರಲ್ಲ ಹಲಸಿನ.
ಏ ಈ ಕಡೆ ಬಾ ಚಂದು.
ಮತ್ತೆ ಇದರಿಂದ ಸುಮಾರು ಸಾವಿರಾರು ಕಾಯಿಲೆಗೆ ರಾಮಬಾಣ. ಅಂದ್ರೆ ಶುಗರು, BP, sugar, ಪ್ರತಿಯೊಂದು ಸುಮಾರು ಕಾಯಿಲೆಗಳಿಗೆ ಒಳ್ಳೆ ಫುಡ್ ಇದು. ಅಂದ್ರೆ ಫ್ಯಾಕ್ಟ್ರಿ ಮಾಡಿ ಪೌಡರ್ ಮಾಡಿ ಅದನ್ನ ಔಟ್ ಆಫ್ ಕಂಟ್ರಿಗೆಲ್ಲ ಸಪ್ಲೈ ಮಾಡ್ತಾರೆ ಇದನ್ನ. ಹಲಸಿನ ಕಾಯಿನೆ ಕಟ್ ಮಾಡ್ತಾರೆ ಅದನ್ನ. ಮತ್ತೆ ಕನಿಷ್ಠ ಅಂದ್ರು ಒಂದು ವರ್ಷಕ್ಕೆ 3 ತಿಂಗಳಿಗೊಮ್ಮೆ ಕಟಾವು ಮಾಡ್ತಾರೆ ಇದನ್ನ. ಹಲಸಿನ 3 ತಿಂಗಳಿಗೊಮ್ಮೆ ಇದನ್ನ ಕಟಾವು ಮಾಡಿ ಅವರೇ ಬಂದು, ಕಂಪ್ನಿಯವರೇ ಬಂದು ಕಟಾವು ಮಾಡಿ ತಕೊ ಹೋಗ್ತಾರೆ ಅವರು. ತುಂಬಾ ಅನುಕೂಲ ಆಗುತ್ತೆ ಒಂದ್ ರೀತಿಲಿ. ಜಿಲ್ಲೆಗೆ ಒಂದು ಫ್ಯಾಕ್ಟ್ರಿ ಆಗುತ್ತೆ, ಮತ್ತೆ ಕಡಿಮೆ ಖರ್ಚು, ಯಾವುದೋ ಖರ್ಚಿಲ್ಲ ಇದಕ್ಕ. ಬೇರೆ ಬೇರೆ ನಾವು ಏನಾದ್ರು ಬೇರೆ ತರಕಾರಿಗಳು ಬೆಳಿಬೇಕು ಅಂದ್ರೆ ಎಷ್ಟೋ ಖರ್ಚು ಮಾಡ್ಬೇಕಾಗುತ್ತೆ. ಈಗ ಎಷ್ಟೋ ಗುಲಾಬಿ ಆಗ್ಬೋದು, ಬೇರೆ ಬೇರೆ ತರಕಾರಿಗೆ ಔಷಧಿ ಹೊಡಿಬೇಕು, ಮತ್ತೆ ನೀರ್ ಕಟ್ಟಬೇಕು, ನೀರಿನ ಸಮಸ್ಯೆ ಆಗುತ್ತೆ.
ಯಾವ ಊರು ತೊರ್ನಳ್ಳಿ ಎಲ್ಲ ತೊರ್ನಳ್ಳಿ ಅವರು.
ಮತ್ತೆ
ತೊರ್ನಳ್ಳಿ.
ತುಂಬಾ ಇದಾಗುತ್ತೆ. ಮತ್ತೆ ಒಳ್ಳೆ ಗೊಬ್ಬರನೂ ಖರ್ಚು ಮಾಡಂಗಿಲ್ಲ ಇವರು, ಔಷಧಿಗೂ ಕೂಡ ಖರ್ಚು ಮಾಡಂಗಿಲ್ಲ ದುಡ್ಡು. ಒಳ್ಳೆ ಉತ್ತಮವಾದ ಇಳುವರಿ ಚೆನ್ನಾಗಿ ಪಡಿಬೋದು, ಅಷ್ಟು ಅವಕಾಶ ಇದೆ. ಯಾರಾದ್ರೂ ಮಾಡೋರಿದ್ರೆ ಖಂಡಿತವಾಗಿ ತೋಟಗಾರಿಕೆ ಬೆಳೆ ಮಾಡೋರಿದ್ರೆ ಖಂಡಿತ ಮಾಡ್ಬೋದು. ನಮ್ಮ ಸಂಸ್ಥೆಯಿಂದ ಕೂಡ ಇದಕ್ಕ 1 ಲಕ್ಷದಿಂದ 3 ಲಕ್ಷ ತನಕ ಲೋನ್ ಸಿಗುತ್ತೆ. ಮತ್ತೆ ನಮ್ಮ ಸಂಸ್ಥೆಯಿಂದ ಇದಕ್ಕೆ ಅನುದಾನ ಸಿಗುತ್ತೆ. ನಮ್ಮ ಸಂಸ್ಥೆಯಿಂದ 5,000 ರೂಪಾಯಿ ತನಕ ಫ್ರೀಯಾಗಿ ಅಮೌಂಟ್ ಸಿಗುತ್ತೆ. ಮತ್ತೆ ನೀವು ಒಂದು ಗೊಬ್ಬರ ಆಗಿ ಪರಿವರ್ತನೆ ಮಾಡಿ ಒಂದು ಫ್ಯಾಕ್ಟ್ರಿ ಕೂಡ ಮಾಡ್ಬೋದು. ನೀವು ಬೇಕಾದ್ರೆ ಒಂದು ಈಗ ಸೆಟ್ ಮಾಡಿದಾರಲ್ಲ ಇವರು, ಇಲ್ಲಿ ಸೆಟ್ ಮಾಡ್ಬಿಟ್ಟು ನೀವು ಒಂದು 9 ಬೈ 3 ಇಂಟು ಅಗಲ ಮಾಡಿ ಒಂದು ಬುಡ್ಡಿ ಮಾಡ್ಬಿಟ್ರೆ ಈ ಸೊಪ್ಪೆಲ್ಲ ತಕೋಗಿ ನೀವು ಗೊಬ್ಬರ ಉತ್ಪಾದನೆ ಮಾಡ್ಕೊಂಡು ಬೇಕಾದ್ರೆ ಗೊಬ್ಬರ ಕೂಡ ನೀವೇ ಮಾರಾಟ ಮಾಡ್ಬೋದು. ಆ ಥರ ಒಂದು ಪ್ರಯೋಜನ ಇದೆ. ಅದಕ್ಕಾಗಿ ನೋಡಿ, ಯಾರಾದ್ರು ಮಾಡೋರಿದ್ರೆ ಖಂಡಿತವಾಗಿ ಮಾಡಿ, ಒಳ್ಳೆಯ ಅವಕಾಶ ಇದೆ ಮುಂದೆ. ಯಾಕಂದ್ರೆ ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿ ಆದಾಯ ಚೆನ್ನಾಗಿ ಬರುತ್ತೆ. ಯಾವುದೇ ಈಗ ಸುಮಾರು ಜನ ಮಾಡ್ತಾರೆ, ಮನೇಲಿ ಇರ್ತಾರೆ ಅವರು, ಬರೀ ತರಕಾರಿ ಬೆಳ್ಕೊಂಡು ಹೂ ಗುಲಾಬಿ ಹೂ ಬೆಳ್ಕೊಂಡಿರ್ತಾರೆ, ಖರ್ಚು ಜಾಸ್ತಿ ಇರುತ್ತೆ ಅವ್ರಿಗೆ. ಇದು ಒಂದು ಹಲಸು ಒಂದು ಲಾಭದಾಯಕ ಒಂದು ಗಿಡ. ಅದರಿಂದ ಪ್ರತಿಯೊಬ್ಬರು ಕೂಡ ಇದನ್ನ ಪ್ರಯೋಜನ ಪಡ್ಕೊಂಡು ಪ್ರತಿಯೊಬ್ಬರು ಮಾಡ್ಬೋದು ಅಂತೇಳಿ.
ಅಂಟಿದೆ 380 ರೂಪಾಯಿ ಕೊಡ್ತಾರೆ.
ಏನಾದ್ರು ಮಾತಾಡೋದು.